ಅಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಮಾತಾಡ್ಬೇಕಾದ್ರೆ ಮಾತು ಅದನ್ನ ನೀವೆಲ್ಲ ಕೇಳಿಸ್ಕೋಬೇಕು ಸರ್ವರ್ ಕೇಳಿಸ್ಕೋಬೇಕು ಮೊದಲನೇದಾಗಿ ಟ್ರೈಲರ್ ಲಾಂಚ್ ಬರಬೇಕು ಅಂತ ಸರ್ವತ್ರ ಹೋದಾಗ ಫಸ್ಟ್ ಹೇಳಿದ ನನಗೆ ಪೇಲಿಪ್ರಭು ಹೋಗಿ ಕೊಟ್ಟಕ್ಕೆ ಊಟ ಮಾಡ್ತಾ ಇರ್ಬೇಕು ಒಂದು ಮಾತು ಕೇಳಿದ್ರು ಯಾಕಿರೋ ರಿಲೀಸ್ ಮಾಡ್ಬೇಕಿದ್ರೆ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾ ಅಂತಂದ್ರು ಅವಾಗ ನಾನು ಸರ್ ಟ್ರೈಲರ್ ಲಾಂಚ್ ಬರ್ಬೇಕು ಹೀರೋ ನೀವು ಕರಿಯ ಬೇಡ ನಾ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾ ಅಂತಂದ್ರು ಅದಾದ್ಮೇಲೆ ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಡೇಟ್ ಆದರೂ ಮಾಡಿ ನಾ ಬರ್ತೀನಿ ರಚಿತಾ ಅವ್ರು ರಚಿತ ರಚಿತಾವ್ ಇದಾರೆ ನೀವಿದ್ದೀರಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತಂದ್ರು ಬಂದಿದ್ದಾರೆ ಅಂಡ್ ಅವರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಸದಾ ಕಾಲ ಬ್ಯೂಟಿಫುಲ್ ಮನಸ್ಸುಗಳನ್ನ ಹಿಡಿದು ಎಲ್ಲಾ ಸಿನಿಮಾಗಳಿಗೂ ನಾವು ಯಾವ ಕಾರ್ಯದಾಗ್ಲೂ ಬರಲ್ಲ ಬಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆ ಖಂಡಿತವಾಗಿ ನಾವು ಇಳಿಸ್ಕೋತೀವಿ ಒಂದೇ ಮಾತು ರಚಿತಾ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾನು ನಾವಾಗ್ತದೆ ತಿರುಟೇ ಇದ್ದೇವೆ ಅಂತ ಅಂಡ್ ಅತಿಥಿ ದೀಪ ಅವರು ಪೂರ್ಣ ರಾಗ ಮತ್ತೆ ಪೂರ್ಣ ಶಿವರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಮೀಡಿಯಾ ಆನಂದ್ರು ಎಲ್ಲರೂ ನೆನಸ್ಕೊತೀವಿ ಈ ಸಂದರ್ಭದಲ್ಲಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಯಾವಾಗಲೂ ನನ್ನ ಜೊತೆ ನಿಂತಿರ್ತನ ಬೆನ್ನೆಲಾಗಿ ಅವರು ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಜೊತೆನೂ ಬೆಂಬಲವಾಗಿ ನಿಂತ್ಕೊಂಡು ಅವ್ರನ್ನ ಪ್ರೀತಿಸ್ ಜೊತೆಗೆ ಪಕ್ಕದಲ್ಲೇ ಇರ್ತೀನಿ ನನ್ನ ಸದಾ ಅಂತ ಇವತ್ತು ನಾವು ಬರೋವರೆಗೂ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಮ್ಯಾಟ್ ಆಗಿತ್ತು ಸರ್ ಬಂದ ಪ್ರೋಗ್ರಾಮ್ ಪ್ರೋಗ್ರಾಮ ಆಗಿದ್ದು ಕಡೆ ಒಂದು ಸೆಲೆಬ್ರೇಷನ್ ಆ ಬೇಕು ಅಫ್ಕೋರ್ಸ್ ಇವತ್ತು ಮ್ಯಾಟ್ನಿಗೆ ದೊಡ್ಡ ಶಕ್ತಿ ಸಿಕ್ಕಿದೆ ಅಫ್ಕೋರ್ಸ್ ಮ್ಯಾಥ್ ಇವತ್ತು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಅವ್ರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು and é. the é. é. é.